ಡ್ರುನ್ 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 ಡ್ರುನ್. ಎಲ್ಲೇ ಈಚೆಗೆ ಬರ್ನಿಲ್ಲ?
ಹೊಟ್ಟೆ ಉರಿ ಜನ ನೋಡು ಈಚೆ ಬರ್ತಿದಾರೆ, ಒಳಗೆ ಸೇರ್ಕೊಂಡ್ರೆ ಆರಾಮ್ ಮಾಡಿ ಜೋರಾಗಿ ಬರ್ಲಿ.
ಡ್ರುನ್ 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 ಪಿಪಿಂ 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 ಡ್ರುನ್ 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 ಪಿಪಿಂ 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 ಪಿಪಿಂ.
ಅಯ್ಯ, ಅದು ಯಾರದು ಕೂಡ್ರಂಗ್ ಡರ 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 ಸರಿ ಮನೆ ಮುಂದ್ಗಡೆ ನಿಂತ್ಕೊಂಡ? ಏ ನೀವೇ ಸರಿ? ಓಹೋ ನೀವಪ್ಪ, ಇದೇನಿದು ನಮ್ಮ ಕೂಟ್ರಂಗೆ ಅದಲ್ಲ? ಅದೇ ನಾವು ತಕೊಂಡಕನತೆ ಮೊದ್ಲು ಬದ್ಲು ನಮ್ಮ ಕೂಟ್ರಂತೆ ತಕೊಂಡಿದ್ದೀರಲ್ವೇ? ಹ್ಮ್ ಅಂತ ಕೂಟ್ರನೆ ತಕೊಳ್ಳದ ಅಂತ ಇಷ್ಟ ಆಯ್ತು, ಅದಕ್ಕೆ ತಕೊಳ್ಳದ ಅಂದ್ಬಿಟ್ಟು ತಕೊಬಿಟ್ಟು. ಪರವಾಗಿಲ್ಲ, ಚೆನ್ನಾಗದೆ ಚೆನ್ನಾಗದೆ ಕದ್ಬಿಡು. ದೇವಸ್ಥಾನಕ್ಕೆ ಹೋಗಕ್ಕೆ ನಾನು ಕರ್ಕೊಂಡು ಹೋಗಿ ನಿಮ್ಮೆಲ್ಲ. ಅಯ್ಯೋ ನೋಡು, ಎಷ್ಟೇ ಆದ್ರೂ ಬೇರೆ ಬೇರೆ ನಮ್ಮವ್ರು ನಮ್ಮವ್ರೇ. ನಮ್ಮ ಅತ್ತೆಗೆ ಹೋಗಿ ಹಂಗನ್ನ ಹಂಗೆ ಗಾಯತ್ರಕ್ಕನು ಗಾಯತ್ರಕ್ಕನು ಗಣ್ಣುವೆ ದೇವಸ್ಥಾನಕ್ಕೆ ಹೋಯ್ತಾಯಿದ್ರು, ಹೋಯ್ತೀನಿ ಅಂದಿದ್ಕೆ ಭಾಗ್ಯತೆ ಬೇಡ ಅಂತು. ಅದಕ್ಕೆ ಕನತೆ ಅನ್ಕೊಂಡು ಹೋಗಂಗನ್ನ ನಮ್ಮ ಅತ್ತೆ ಅದೇ ತಕ್ಷಣವೇ ಹೋಗಿ ತಗೊಬರಾಗಿ ಬೈಕ ಅಂದ್ಬಿಟ್ಟು ಕಾಸು ಕೊಡ್ತು, ತಗೊಬಂದು. ಅಲ್ಲ ಕಲೆ, ಕೊಡಕ್ಕಿಲ್ಲ ಅಂದ್ರೆ ಗಂಡ ಹೆಂಡ್ತಿ ಮಧ್ಯದಲ್ಲಿ ನೀನು ಹೋಯ್ತೀನಿ ಅಂತೀಯಲ್ಲ, ಸರಿಯಾ ನೀನು? ಮೂರು ಮೂರು ಜನ ಕುತ್ಕೊಳಕ್ಕಾಗದೆ ಕೂಟ್ಕೊಳ್ಳೋದು ಎರಡು ಜನಕ್ಕೆ ಸರಿಯಾಗತ್ತಾನೆ. ಸರಿ ಬಿಡು, ಆಯ್ತು ಬಿಡು, ತಗೊಂಡ್ರೇನತ್ತೆ ತಗೊಳ್ಳಿ, ತಗೊಂಡ್ರೆ ಬದುಕು ನಿಮ್ಮನೆ ಇರ್ತದೆ, ಚೆನ್ನಾಗನಾಗದೆ. ಪೂಜೆ ಮಾಡ್ಸೋಗಿ ಹೋಗಿ.
ಅಲ್ಲ ಕಣ್ ಚಿಕ್ಕವ, ಏನಾರೇ ಅಲ್ಲಿ ನಾನು ಇರ್ತೀಗ ನನ್ನ ಕಲ್ಸಿದ್ಯಲ್ಲ ನೀನು. ಈಗ ನೋಡು, ನಿಮ್ಮ ಆಟದ ಮೇಲೆ ತಗೊಂಡೇ ಬಿಟ್ಟ ಕೂಟ್ರ.
ಆಟ ಅಂತದ್ಲ ಈಗ ನಿಮ್ಮ ಮನೆಗೆ ಬೇಡವಾಗಿತ್ತ? ಈಗ ನಿನ್ನ ಮಗಳ ಇಸ್ಕೂಲ್ಗೆ ಪಸ್ಕೂಲ್ಗೆ ಬಿಡಬೇಕು, ಮಡಿಕೋ. ನೀವು ತಗೊಂಡ್ರೆ ನಿಮ್ಗೆ ಇರ್ತದೆ, ನಾ ತಗೊಂಡ್ರೆ ನಮ್ಗೆ ಇರ್ತದೆ. ಯಾರು ಕೊಟ್ಬಿಡ್ತಿದ್ರ ಅವ್ರಿಗೆ ಇವ್ರಿಗೆ ಅಂದ್ಬಿಟ್ಟು ಅದ್ರಲ್ಲಿ ಹೊಟ್ಟೆ ಬರಿ ಪಡೋದೇನು, ಹಾಗೆ ಸಾಧಿಸೋದೇನು, ಅದ್ರೆಲ್ಲ ಹಾಗೆ ಸಾಧಿಸ್ತಾರ. ದಡ್ಡಂಗರ್ತಿಯಲ್ಲ ನೀನು. ಹೆಂಗೋ ಚೆನ್ನಾಗದೆ ಕದ್ಬಿಡ್ಲ. ಒಳ್ಳೆ ಪೂಜೆ ಮಾಡ್ಸೋಗ್ಬಿಡ್ಲ, ಪೂಜೆ ಮಾಡ್ಸೋಗಿ. ಗಾಯತ್ರಿನೂ ಬಾವನುವೆಲೆ ಇಲ್ಲ, ಅವರು ಎಲ್ಲ ಹೋಗೋರೆ, ಎಲ್ಲಿ ಹೋಗಿದಾರತ್ತೆ ಕರೀರತ್ತೆ, ಒಳಗಿದ್ರೆ ನೋಡ್ಲಿ. ಏ ಅವ್ಳು ನಾದ್ನಿ ನೋಡ್ಕೊ ಬರ್ತೀವಿ ಅನ್ಕೊಂಡು ಹೋಗೋರೆ, ಹಂಗೆ ನಾದ್ನಿ ನೋಡಕ್ ಹೋಗೋರೆ ಕಲೆ. ಇನ್ನು ಬಂದಿಲ್ಲ, ಇನ್ನು ಬಂದಿಲ್ವಾ?
ಓಹೋ ಮಗ, ಇದೇನ್ಲ ನಮ್ಮನೆ ಅಂತ ಕೂಟ್ರನೆ ತಗೊಬಿಟ್ಟಿದ್ದಿ? ಏ ಇವ್ರು ತಿರ್ಗಾಡ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಕೂಡ್ರಬೇಕು ಅಂದು ಎತ್ಕೊ ಬತ್ತೇನೆ ಇದೆ. ಚಂದಗನಾಗದೆ ಕಲ, ಹ್ಞೂ ಚಂದಗನಾಗದೆ. ಹ್ಞೂ ಅದು ಇದು ಎಲ್ಲವ ಒಳ್ಳೆ ಅವಳಿ ಮಕ್ಳ ಕಾಣ್ತವೆ ಬಿಡು. ಹ್ಞೂ ಭಾಳ ಚೆನ್ನಾಗದೆ ಕಲ ಮಗ. ಅಯ್ಯೋ ದೊಡಪ್ಪ, ನಮ್ಗೆ ಏನು ಬೇಕು ಅಂದ್ರೆ ಗಂಟೆ ತಕತಿರ್ಬೇಕಂದ್ರಪ್ಪ, ನೀನು ಏನಾರು ಅನ್ಕೋ, ಬದುಕ್ಬೇಕಂದ್ರಪ್ಪ. ಈಗ ಈಗ ಚಿಕ್ಕವರೇ ನೋಡು, ಊಟ್ರಲ್ಲಿ ನನ್ನ ಎತ್ತಿ ಬತ್ತೀನಿ ಪೂಜೆ ಮಾಡ್ಸೋಕ್ಕೆ ಅಂತ ಅಂದ್ಲತ್ತೆ ಗಾಯತ್ರಿನೂ ಅವನು ಹೋಯ್ತಿದ್ರಂತೆ ಶ್ರೀನಿವಾಸನುವೆ. ಆಗ ಬತ್ತೀನಿ ಅಂದರೆ ಬೇಡ ಅಂತಂದ್ರೆ ಅಂದ್ಬಿಟ್ಟು ಬಂದು ಬೇಜಾರು ಮಾಡ್ಕೊಂಡಂಗೆ ಅಂದ್ಲ. ಅದೇ ಗಂಟೆಲಿ ಹೋಗ್ತಿರೋದು ಅನ್ಕೋ ದುಡ್ಡು ಎತ್ಕೊಂಡು ತಗೊಬಂದೆ. ಈಗ ನಮ್ಗೇನಾದ್ರು ಕಮ್ಮಿ ಆಗಿದೆ ದೊಡಪ್ಪ ಹೇಳು. ಅಯ್ಯೋ ಲೋ ಮಗ, ಬದುಕರ್ ಕಂಡು ಬದುಕಬೇಕಲ್ಲ. ಅಕ್ಕಪಕ್ಕದಲ್ಲಿ ಒಬ್ರು ನೋಡಿ ಒಬ್ರು ನೋಡಿ ಬದುಕರ್ ಕಲಿಬೇಕು. ಭಾಳ ಖುಷಿ ಆಯ್ತು ನನಗೆ ಕಲ ಮಗ. ಅದಿರಬೇಕು ಅಟಾಚಲ ಅನ್ನೋದಿದ್ರೆ ಮುಂದೆ ಬರೋದು, ಇಲ್ಲಾಂದ್ರೆ ಇಲ್ಲ. ಅವ್ರೊಟ್ಟಿಗೆ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಮ ನಾವು ಇರೋದು ಅನ್ನೋದು ಬೇಡ. ಅಕ್ಕಪಕ್ಕದಲ್ಲಿ ಬದುಕೋದು ನೋಡಿ ನಾವು ಬದುಕಬೇಕು ಅನ್ನೋ ಬುದ್ಧಿ ಬರಬೇಕು. ಅದು ಒಳ್ಳೆ ಬುದ್ಧಿನೇ ಸುಮ್ಕಿರು. ಅದಕ್ಕೆ ಇವತ್ತೇ ತಗೋಬೇಕು ಅಂತ ಆಟ ಇಟ್ಕೊಂಡ್ಲ, ನಾಳೆ ನಾಡ್ ತಗೊಂಡಿದ್ರೆ ಒಂದು 5,000 ರೂಪಾಯಿ ಕಮ್ಮಿ ಆಗೋದು. 5,000 ಜಾಸ್ತಿ ಯಾರು ಸಿಕ್ಕಿಲ್ಲ ಅಂದ್ಬಿಟ್ಟು ಎತ್ಕೊ ಬರ್ತೇನೆ ತಕನ್ ಚಿಕ್ಕಪ್ಪ ಹೋಲಿ ಅಂತ. ಓಡು ಅತ್ತಾಗೆ ಹೋದ್ರೆ ಏನಂತ ನೀನು ಎತ್ತಿಗಿಂತ ಹೆಚ್ಚ ಇವತ್ತೇ ಓಡಾಡಬೇಕು ಅಂದ್ಲು ಅಂದಮೇಲೆ ಇನ್ನೇನು ಮಾಡೋಕ್ಕಾಗದು ಬಿಡು, ಆಯಿತು. ಅದಕ್ಕೆ ಶ್ರೀನಿವಾಸನ ಅವ್ನು ಇರ್ತೀವಿ ಇದ್ದಾರ ಅಂತ ಬಂದೆ ತೋರ್ಸದ ಅಂತ ಇಲ್ವಾ ಅವರು? ಇಲ್ಲ ಇಲ್ಲ, ನಾದ್ನಿ ಮನೆಗೆ ಹೋಗಾರೆ. ಸರಿ ಸರಿ, ಬತ್ತೆ ಬರ್ತೀನಿ ಅಂತಾನೆ ಮನೆ ತಾವು ಎತ್ಕೊಳ್ಳೇ ಇಲ್ವಲ್ಲ. ಹಾಂ ಅದಾ, ಅಯ್ಯೋ ಈಗ ಕೂಟ ಆಯಿತು ಚಿಕ್ಕಪ್ಪ. ಯಾವ ಹೊಲ ಈ ಕಾಲದಲ್ಲಿ ಯಾರು ಹೊಲ ಉತ್ಕೊಂಡು ಕುತ್ಕೊಂಡರು? ನನಗೆ ಹಾಕಿಲ್ಲ, ನನಗೆ ಬೇರೆ ಇಲ್ಲಿ ಬೆನ್ನುಳಿ ಏನಾರ ಸೇದ್ ಬಂದ್ಬಿಟ್ಟದೆ.
ಅದಕ್ಕೆ ಇವು ನನ್ನ ತಂಗಿ ಮನೆ ಕೊಟ್ಬಿಟ್ಟೆ. ಅವಳು ಏನು ಕೊಟ್ಟಿಲ್ಲ ಅಪ್ಪನ ಮನೆ ಅನ್ಕತ್ತಾಳೆ ಅಂದ್ಬಿಟ್ಟು ಒಂದು ಜೊತೆ ಎತ್ತ ಹೊಡೆದ್ಬಿಟ್ಟೆ ಕಣ್ಣು ಚಿಕ್ಕಪ್ಪ. ಬದುಕಲಿ ಬಿಡು, ಅಚ್ಚುಕಟ್ಟಾಗಿರಲಿ, ಚೆನ್ನಾಗಿರಲಿ, ಇನ್ನೇನು ಇನ್ಯಾರು ಮಾಡಬೇಕು ನಾನು? ಅದಕ್ಕೆ ಅವ್ರ ಜೊತೆ ಎತ್ತಿದ್ವಲ್ಲ ಕೊಟ್ಬಿಟ್ಟೆ, ಅವಳೆ ಮಡಿಕೊಳ್ಳಿ ಅಂದ್ಬಿಟ್ಟು.
ಮತ್ ನೀವೆಲ್ಲ ಮಾಡ್ಕೊಂಡಿರಿ? ನಿಮ್ಗೆ ಒಳಗಿಲ್ಲ ಉಳಕ್ಕೆ ಹೆಂಗೆ?
ಅಯ್ಯೋ, ಹೆಂಗಾರು ಮಾಡ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾದದು. ಸರಿ, ಎರಡು ಟಿಕೆಟ್ ತಗೊಂಡಿವಿ ಪಿಕ್ಚರ್ಗೆ ಹೋಗಕ್ಕೆ ಅಂದ್ಬಿಟ್ಟು ಬತ್ತೀವಿ ಕಣ್ಣು ಚಿಕ್ಕವ್ವ, ಪಿಕ್ಚರ್ ನೋಡಕ್ಕೆ ಹೋಯ್ತೀವಿ.
ಲೋ ಹೊಸ್ತ ಕೂಟ್ರ ತಕೊಂಡಿದಿ, ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸು, ಆಮೇಲಿಂದ ಹೋಗುವೆ ಎಲ್ಗಾರಿಯ.
ಏ ಇಲ್ಲ ಇಲ್ಲ ಕಣ್ ಚಿಕ್ಕವ್ವ, ಮೊದಲು ಹೋಗಿ ನಾವು ಪಿಕ್ಚರ್ ನೋಡಬೇಕು, ಆಮೇಲೆ ಬರುವಾಗ ದೇವಸ್ಥಾನಕ್ಕೆ ಹೋಗಿ ಬರೋದು. ಅಯ್ಯೋ ಬಾ ಚಿಕ್ಕವ್ವ, ನಾವು ಓಡ್ಸೋದ್ರ ಮೇಲೆ ನಿನ್ನ ಮಗನಿಗೆ ಅಷ್ಟು ಓಡ್ಸಕ್ಕೆ ಬರೋಕಿಲ್ಲ, ಏನು ತಡ ಹಾಕೋಯ್ತಾನಲ್ಲ. ನಾನು ಹೆಂಗೆ ಓಡಿಸ್ತೀನಿ ಗೊತ್ತು, ಎಷ್ಟು ಫಾಸ್ಟಾಗಿ ಓಡಿಸ್ತೀನಿ ಅಂದ್ಬಿಟ್ಟು. ಏಯ್ ನೋಡ್ಬೇಕು ನೀನು, ಬಾ ಕೂತ್ಕೋಬೇಕಾದ್ರೆ ಓಡಿಸ್ತೀನಿ.
ಅಯ್ಯ ನಡೀರಿ, ಅತ್ತೆ ಕುತ್ಕೊಳಕ್ಕದ ಇಂಥ ಕುಟ್ರುಗಳಲ್ಲೆಲ್ಲವೇ. ನಡೀರಿ ನಡೀರಿ, ಅತ್ತೆಗೇನು ಗೊತ್ತದದು? ಅಯ್ಯೋ ನಮ್ಗೆ ಗೊತ್ತಾಗ್ತಿಲ್ಲ ಕಣವ, ನಮ್ಗೆ ಬೇಡಕ್ಕೂ ಬೇಡಕತ್ತೆ, ಹುಷಾರಾಗಿ ಹೋಗಿ ಆಯ್ತು.
ಹೋಗಿ ಚಿಕ್ಕವ್ವ, ನಿನ್ನ ಮಗನ್ಗಾರೆ ಇಷ್ಟು ವರ್ಷ ಕೂಟ್ರು ಪಟ್ರೆ ಇರ್ತಿಲ್ಲ, ನಮ್ಮ ಮನೆ ತಿತ್ತಿಲ್ವಿ ನನ್ನ ಕೂಟ್ರು. ನನಗೆ ಓಡ್ಸ್ ಪಾಟಾಗಿವ್ನಿ, ನಿನ್ನ ಮಗನಾರೇ ಏನು ಇಲ್ದೇ ಕೂತಿದ. ಈಗ ಈಗ ಸಿಕ್ಕದ ಕೂಟ್ರು. ನಾನು ತಗೊಂಡು ನಾನೇ 10-15 ವರ್ಷ ಆಗಿಲ್ವ ಕೂಟ್ರ, ಅದು ಹಳೆ ಕೂಟ್ರೆ. ಓಡಿಸಿ ಎಕ್ಸ್ಪೀರಿಯನ್ಸ್ ಚೆನ್ನಾಗದೆ ನನಗೆ, ಯಾವ ಥರ ಓಡಿಸ್ತೀನಿ ಗೊತ್ತಾ?
ಚೆನ್ನಾಗಿ ಹುಷಾರಾಗಿ ಓಡಿಸ್ಲ, ಅದು ಇದು ಅಂತ ಏನೇನು ಇದು ಮಾಡ್ಕೋಬೇಡ. ಗಾಡಿ ಓಡಿಸೋದು ಸುಲಭ ಅಲ್ಲ, ಮುಂದ್ಗೆ ಏನೇನು ಯತ್ನೆ ಮಾಡ್ಕೊ ಓಡಿಸ್ಬೇಡ. ಕುಸ್ ಕುಸಿಂದ ಚೆನ್ನಾಗಿ ಹೋಗ್ಬಿಟ್ಟು ಬರೋಗಿ, ಹೋಗಿ ಓಟ್ ಬರೋಗಿ ಪಿಕ್ಚರ್ ನೋಡಕ್ಕೆ ಹೋಗ್ತೀನಿ ಅಂತಿದೆಯಲ್ಲ.
ಸರಿ ಕಂಚಿಕವ ಆಯಿತು. ಓಹೋ, ತಗೊಬಿಟ್ಟವ್ರಲ್ಲೇ ನೋಡು ಯಾವ ಥರ ಅಡಿ ಚೋಡಿ ಕಟ್ತಿದ್ದರು.
ತಗೊಳ್ಳಿ ಬಿಡು ಮರೆಯ, ಬದುಕ್ಲಿ ಪಾಪ, ನಮ್ಮದು ತಮ್ಮದು ಬದುಕುರ್ತಾನೆ ಏನಂತೆ ಹೊಟ್ಟೆ ಉರ್ತದ, ಬದುಕ್ಲಿ ಬಿಡು ಚೆನ್ನಾಗಿ. ಅವ್ರು ಹೊಟ್ಟೆ ಉರಿ ಮಾಡ್ತಾರೆ ಅಂತ ನಾವು ಹೊಡಕ್ಕಾಗದ, ಹೆಂಗೋ ಚೆನ್ನಾಗಿರ್ಲಿ ಬಿಡಿ.
ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಎಲ್ಲ ದಿಮಾಕ್ನೇ ಬಿಡೋಕಿಲ್ವಲ್ಲ, ಹೆಂಗೆ ದಿಮಾಕಲ್ಲಿ ಮಾತಾಡ್ತಾರೆ ನೋಡು.
ಅವ್ರು ಆಗ್ಲಿಂದ ನಂಗೆ ಈಗೇನು ಹೊಸ್ತ, ಇವರು ಬರ್ನೇ ಇಲ್ವಲ್ಲ, ಇಲ್ಲ ಅಲ್ಲೇ ಹುಳುಗಿಳ್ಕೊಬಿಟ್ರು ಕಣೆ.
ಇಲ್ಲ ಇಲ್ಲ, ಉಳ್ಕೊಂಡಿರಕ್ಕಿಲ್ಲ, ಬತ್ತಂದಾರೆ ಕತೆ ಬರ್ತಾರೆ ಕಣ, ಉಳ್ಕೊಳ್ಳಕ್ಕೆ ಹೋಯ್ಕಿಲ್ಲ ಕತೆ ಬಂದ್ಬಿಡ್ತಾರೆ. ಹೋಗು ಮುಗಿನ ಇಸ್ಕೂಲ್ ತಗೊಂಡು ಕರ್ಕೊಬರಕು, ನಾನು ಸಿವಲ್ ತಗೊಂಡು ಹೊಟ್ಟು ಬರ್ತೀನಿ, ಕದ ಹೊಚ್ಕೊಂಡು ಹೋಗು.
ಹ್ಞೂ ಆಯಿತು, ಕರ್ಕೊಬರ್ತೀನಿ ಅವನ್ನ ಇಸ್ಕೂಲ್ ತಕೋಗಿ.
ಹ್ಞೂ ಹೋಗಿ ಕರ್ಕೊಬರ ಕರ್ಕೊಬರಕು.
ಭಾಗ್ಯ ಬಂದಿದ್ರವ? ಹ್ಞೂ ಕನಕ, ಈಗ ತಾನೆ ಕೂಟ್ರಲ್ಲಿ ಹೋದ್ರಲ್ಲ, ತಕೋಟೆ ಕಣವೆ ತಕೋಟೆ.
ಓ ಚೆನ್ನಾಗದೆ ಕಣಕ್ಕೆ ಕೂಟ್ರು ಮಾತ್ರವೇ ಚೆನ್ನಾಗದೆ.
ಅದೇನೋ ನೀನು ಹಂಗೆ ಅಂದಂತಲ್ಲ, ನಮ್ಮ ಕೂಟ್ರಲ್ಲಿ ಹೋಗ್ಬೇಡ ಅಂತವ. ಅಕ್ಕ ನ್ಯಾಯವಾಗಿ ಮಾತಾಡಿ, ನಾನು ಹೋಗ್ಬೇಡಿ ಅಂತ ಅಂದಿಲ್ಲ ನಾನು. ಅವರು ಗಂಡ ಇರ್ತೀವಿ ಹೋಯ್ತಾ ಇದ್ರು, ಹಂಗೆ ಹೋಗಿ ನನ್ನ ಅಜ್ಜನ ನೋಡ್ಕೊಬರ್ತೀನಿ ಅಂತ ಅಂದಿದ್ರ. ಅದಕ್ಕೆ ಅದ್ಯಾಕೆ ಇವಳನ್ನ ಕರೆದಿಲ್ಲ ಏನಿಲ್ಲ, ಈಗ ಹೋಗ್ಬಿಟ್ಟು ಅಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಅದಲ್ದೇ ಇಬ್ರು ಕುತ್ಕೊಳಕ್ಕಾಗದ, ಅದರಲ್ಲಿ ಮೂರು ಮೂರು ಜನ ಕುತ್ಕೊಳಕ್ಕೆ ಕೂಟ್ರುಗಳು, ಅವು ಎಂಟೆಂಟು ಜನ ಕುತ್ಕೋಬೇಕು. ಆಮೇಲೆ ಬಿದ್ದೋಗಿ ಪದಾಗಿ ಆಮೇಲೆ ಹೆಚ್ಚು ಕಮ್ಮಿ ಆದಾಗ ಏನು ಮಾಡೋಕ್ಕಾಗದು, ಏನಕ್ಕ ಮಾಡೋಕ್ಕಾಗದು ಹೇಳಿ ನೀನೇ. ಅದಕ್ಕೆ ನಾನು ಬೇಡ ಕರವ ಅಂತ ನಾನು ಹತ್ಕೊಂಡಿದ್ದು ಕನಕ, ಅಷ್ಟಕ್ಕೆ ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ. ಬೇಜಾರು ಹಾಕಿಲ್ವಾ ಹಂಗಂದ್ರೆ ನೀನು? ಅದಕ್ಕೆ ಬಂದು ಏನು ನನ್ನ ಮಗ ಬೇಜಾರು ಮಾಡ್ಕೊಂಡು ನಾನು ಎರ್ತಿಗೆ ಹಿಂಗೆ ಅಂದವ್ರಲ್ಲ ಅಂತ ಅಂದ. ಆ ಗಂಟೆಗೆ ಬೀರಲ್ಲಿ ದುಡ್ಡಿತ್ತು, ಎತ್ತಿ ಕೊಟ್ಟೆ, ಹೋಗಿ ತಕ ಬರೋಕ್ರಪ್ಪ ನಾನು ಸೊಸೆಗಿಂತ ಹೆಚ್ಚ ಅಂದ್ಬಿಟ್ಟು ಅದಕ್ಕೆ ತಂದವ್ರೆ ಕಲೆ. ತಕೊಳ್ಳಿ ಸುಮ್ಕಿರಕ.
ಅದಕ್ಕೆಮ್ಮ ಬದುಕೋರ್ ಕಡೆ ಬದುಕ್ಬೇಕು ಸುಮ್ಕಿರಿ, ಆಟಾಚೆಲ್ಲ ಬರ್ಬೇಕು ಕತೆ, ಹೆಂಗೋ ಹಂಗೆ ಚೆನ್ನಾಗಿರ್ಲಿ ಸುಮ್ಕಿರಿ, ಹಂಗೆ ಚೆನ್ನಾಗಿದ್ರೆ ಅಲ್ವಾ ಖುಷಿ ಆಗೋದು.
ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ, ನಮಗೂ ಅದೇ ತಾನೇ ಬೇಕಾಗಿರೋದು. ಆಡ್ಕೊಳ್ಳೋರ್ ಮುಂದೆ ನಾವು ಜಾರ್ ಬೀಳೋ ಕೆಲಸ ಮಾಡಕ್ಕಿಲ್ಲ, ನಾವು ಬದುಕಿ ತೋರ್ತೀವಿ. ಈಗ ಯಾರು ಬಾ ಆಡ್ಕೊಳಕ್ ಬಂದಿದ್ದಾರೆ ನಿನ್ನ ಮಗನ, ಬಾ ಸುಮ್ಮನೆ. ಈ ಸ್ಕೂಲ್ಗೆ ಹೋಗ್ಬೇಕು ನಾನು, ವೈದ್ಯನ ಕರ್ಕೊಬರಕ್ಕೆ. ಹೋಗು ಹೋಗು, ನಾನು ನಮ್ಮ ಹೆಣ್ಣು ಕರ್ಕೊಬರಕ್ಕೆ ಬರ್ಬೇಕು ಕದ್ ಬಾ. ಫಾಸ್ಟಾಗಿ ಹೋಗಿ, ಫಾಸ್ಟಾಗಿ ಹೋಗ್ರಿ.
ಏಯ್ ಬಾ, ಒಂದು ಹೋಗ್ಬೇಕು ಕತೆ, ಹಂಗೆ ಅಲ್ಲಿ ಬೋರ್ಡ್ ಹಾಕಿಲ್ಲ ನೋಡು, ಅವಸರವೇ ಅಪಾಯಕ್ಕೆ ಕಾರಣ ಅಂತ.
ಅಯ್ಯೋ, ಜೋಸೆ ಬತ್ತಿಲ್ಲ ಕಣ್ರಿ, ಜೋಸೆ ಬತ್ತಿಲ್ಲ. ಫಾಸ್ಟಾಗಿ ಹೋಗಿ, ಫಾಸ್ಟಾಗಿ ಹೋಗಿ. ಜೋಸ್ ಇರಬೇಕು. ಗಾಡಿ ಮಾತ್ರ ಭಾಳ ಚೆನ್ನಾಗದೆ ಕಣ್ರಿ. ನನ್ಗಂತೂ ಒಸಿ ಇಷ್ಟ ಆಗ್ಲಿಲ್ಲ. ಅತ್ತೆ ಮಾವ ಎಲ್ಲವ, ಚಿಕ್ಕತ್ತೆ ಚಿಕ್ಕ ಮಾವ ಎಲ್ಲ ಉರ್ಕೊಬಿಟ್ಟಾರಲ್ವ? ಉರ್ಕೋಬೇಕು. ಏನು ತನ್ನ ಮಗನಿಗೆ ತಕೊಟ್ಟಿರೋದು ನಾಗ ಏನು ಓವರ್ ಆಗಾಡ್ತಿಲ್ಲಲ್ಲ. ಈಗ ಸರಿ ಆಯ್ತು ಬಿಡಿ.
ಆಡ್ಲಿ ಆಡ್ಲಿ ಬೊಮ್ಮಿ, ನಾವೇನು ಕಮ್ಮಿ ಆಗಿದಾವ? ನಾವು ಅಚ್ಚುಕಟ್ಟಾಗಿ ಅದೇನು ಮಾಡ್ಬೇಕು ಮಾಡೋಕ್ಕಾಯ್ತದೆ ಏನಿದ್ರು ಕಾ.
ಸರಿ ಸರಿ, ನೀವು ಫಾಸ್ಟಾಗಿ ಹೋಗಿ, ನೀವು ತಡಾಕ್ ಹೋಯ್ತೀರಲ್ಲ. ಆ! ಅಯ್ಯೋ ಅಯ್ಯಪ್ಪ, ನೋಡ ಮುರಿದೋಯ್ತು ಕಣಪ್ಪ. ಅಯ್ಯೋ, ನಿನ್ ಬಾಯಲ್ಲಿ ಮುನ್ನಾಕ ಕೂಟ್ ಓಡ್ಸಕ್ ಬರಕಿಲ್ಲ ನಿನಗೆ.
ಹಾಂ, ಬರ್ತದೆ ಕಲೆ, ಬರ್ತದೆ. ನೀನು ಬೇರೆ ಫಾಸ್ಟು ಫಾಸ್ಟು ಅಂದಲ್ಲ. ಅಯ್ಯಪ್ಪ, ಯಾರು ಜನಗಳು ಬೇರೆ ತಿರ್ತಾರೆ, ಏನಪ್ಪ ಮಾಡೋದು?
ಅಯ್ಯೋ, ಎತ್ತ ಮರೆ, ಎದ್ಬಿಟ್ಟು ಎತ್ತು ನನ್ನ.
ಅಯ್ಯೋ, ನಾನೇ ಎದಳಕ್ಕಾಯ್ತಲ್ಲ, ದೈನಂಗೆ ಬಿದ್ದಿದ್ದಿ ಮೇಲೆ. ಹೇಳಲೆ ಮ್ಯಾಕೆ, ಹೇಳಲೆ ನೀನು.
ಅಯ್ಯೋ ಅಯ್ಯೋ ಶಿವನೇ, ಯಾರು ಬಂದು ಕಾಪಾಡ್ರಪ್ಪ. ಅಯ್ಯೋ.
ಅಯ್ಯೋ ಅಯ್ಯಪ್ಪ, ಅಯ್ಯೋ.
ಅವ್ವ, ಅಯ್ಯೋ ಶಿವನೇ, ಯಾರು ಬಂದು ಕಾಪಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.